ನಮಸ್ಕಾರ ವೀಕ್ಷಕರೇ, welcome to Lucky Star Astro. ನನ್ನ ಹೆಸರು Muniratnam K R, professional numerologist, K P astrologer and vastu. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋನೆಲ್ಲ ನೋಡಿ ತುಂಬ ಇಷ್ಟಪಟ್ಟಿದ್ದೀರಾ, ಮೆಸೇಜ್ಗಳು ಕಳಿಸ್ತಾ ಇದ್ದೀರಾ ಮತ್ತು ಫೋನ್ ಮಾಡಿ ತಿಳಿಸ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಧನ್ಯವಾದಗಳು. ಅದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಸಿಗುತ್ತೆ. ನಾವು ಹಾಕೋ ವಿಡಿಯೋ ನಿಮಗೆ ಬೇಗ ಸಿಗುತ್ತೆ. ಮತ್ತು ಕೆಲವರು ಮೊಬೈಲ್ ನಂಬರ್ಗಳು ತಗೊಂಡಿದ್ದಾರೆ, ನಾನು ಸಜೆಸ್ಟ್ ಮಾಡಿದ್ದೀನಿ ಈ ಥರ ನಂಬರ್ ಸಿ ತಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಕೆಲವರು ತಗೊಂಡು ಯೂಸ್ ಮಾಡಿ ಎಕ್ಸಲೆಂಟಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ, ನನಗೆ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಖುಷಿ ಆಗ್ತಾ ಇದೆ ನನಗೆ. ಇನ್ನೂ ಹೆಚ್ಚಿನ ವೀಡಿಯೋಗಳು ಮಾಡಿ ನಿಮಗೆ ಮನೆ ಮನೆಗೂ ತಲುಪಿಸ್ಬೇಕಂತ ನನ್ನ ಆಸೆ. ಖಂಡಿತ ನಾನು ಅದು ಮಾಡ್ತೀನಿ. ನಿಮ್ಮ ಪ್ರೋತ್ಸಾಹ ಇದೇ ಥರ ಇರಲಿ. ನನಗೆ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಹೇಳೋದೇ ನನಗೆ ಖುಷಿ ಅನ್ನಿಸ್ತಾ ಇದೆ. ನಿಮಗೆಲ್ಲರಿಗೂ ವಂದನೆಗಳು. Nine eight one seven one six two one one three ಅನ್ನೋ ಈ ಮೊಬೈಲ್ ನಂಬರ್ ತಗೊಂಡು ಈ ಮೊಬೈಲ್ನಲ್ಲಿ ಎಷ್ಟು ಒಳ್ಳೆ ಸಂಖ್ಯೆಗಳಿದೆ, ಎಷ್ಟು ಕೆಟ್ಟ ಸಂಖ್ಯೆಗಳಿದೆ ನಾವು ತಿಳ್ಕೋಬೇಕು. ಕಾರಣ ಏನಂದ್ರೆ, ನಾವು ಪ್ರತಿದಿನ ಮೊಬೈಲ್ನಲ್ಲಿ ಮಾತಾಡ್ತಾ ಇರ್ತೀವಿ, ಮತ್ತೆ ಕಂಪ್ನಿಗೆ ಹೆಸರುಗಳು ಮೊಬೈಲ್ ನಂಬರ್ ಕೊಟ್ಟಿರ್ತೀವಿ, ಶಾಪ್ ನಂಬರ್ ಕೊಟ್ಟಿರ್ತೀವಿ, ಪ್ರತಿಯೊಂದು ಜಾಗದಲ್ಲಿ ಈ ನಂಬರ್ ಕೊಟ್ಟು ನಂಬರ್ಗಳನ್ನ ನಾವು ತಗೊತಾ ಇರ್ತೀವಿ. ಅದಕ್ಕೆ ನಾವು ಪ್ರತಿಯೊಂದು ದಿವಸ ಮಾತಾಡೋದ್ರಿಂದ ಪ್ರತಿಯೊಂದು ಸಂಖ್ಯೆಗಳು ನಮಗೆ ಕನೆಕ್ಟ್ ಆಗ್ತಾ ಇರ್ತದೆ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಈ ಸಂಖ್ಯೆಗಳು ನಮಗೆ ಕನೆಕ್ಟ್ ಆಗ್ತವೆ. ಅದಕ್ಕೆ ನಾವು ಮೊಬೈಲ್ ಸಂಖ್ಯೆ ತಗೋಬೇಕಂದ್ರೆ ಯೋಚನೆ ಮಾಡಿ ತಗೋಬೇಕು, ಚೆಕ್ ಮಾಡಿ ತಗೋಬೇಕು. ಯಾರಿಗಾನ ಗೊತ್ತಿರೋರ ಹತ್ರ ನೋಡಿ ನಾವು ಮೊಬೈಲ್ ನಂಬರ್ ತಗೋಬೇಕು. ಗೊತ್ತಿಲ್ದಿರ ಇಷ್ಟ ಬಂದಂಗೆಲ್ಲ ಮೊಬೈಲ್ ನಂಬರ್ ತಗೊಳೋದು ಒಳ್ಳೇದಲ್ಲ. ಜೊತೆಗೆ ಲಾಸ್ಟ್ನಲ್ಲಿ ಈ ಡಬಲ್ ಫೈವ್ ಈ ಥರ ಇರೋ ಥರ ಇಲ್ಲ ಡಬಲ್ ಸಿಕ್ಸು ಈ ಥರ ಫ್ಯಾನ್ಸಿ ನಂಬರ್ಗಳೆಲ್ಲ ತಗೊಂತಾರೆ. ಆದ್ರಿಂದ ಗ್ರೋತ್ ಇದೆಯಾ ಅಂದ್ರೆ ನಿಮಗೆ ಲಕ್ ಇದ್ರೆ ಓಕೆ, ನಿಮ್ಗೆ ಲಕ್ ಇಲ್ದೇ ನೀವು ತಗೊಂಡ್ಬಿಟ್ರೆ ತುಂಬಾ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಇದು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು ಜನ. ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಐಫೋನ್ಗಳೆಲ್ಲ ತಗೊಂತಾರೆ, ಅದ್ರ ಒಳಗಡೆ ಹಾಕೋಣ ಸಿಮ್ ಬಗ್ಗೆ ಯೋಚನೆ ಮಾಡಲ್ಲ. ಇವತ್ತು ಈ ಮೊಬೈಲ್ ನಂಬರ್ ಬಗ್ಗೆ ನೋಡೋಣ ಬನ್ನಿ ಯಾವ ಥರ ಇದೆ ಅಂತ. ಇದನ್ನ ನೈನ್ ಪೇರ್ಸ್ ಆಗಿ ಬರ್ಕೋಬೇಕು. ನಿಮ್ಮ ಮೊಬೈಲ್ ನಂಬರ್ನ ಈ ತರ ಬರ್ಕೋಬೇಕಾಗುತ್ತೆ. ನೈನ್ ಪೇರ್ಸ್ ಆಗಿ ಡಿವೈಡ್ ಮಾಡ್ತೀವಿ. ಈ ಪೇರ್ಸ್ ನಲ್ಲಿ ಬರೋ ಸಂಖ್ಯೆಗಳನ್ನ ತಗೊಂಡೇ ನಾವು ನಿಮಗೆ ತಿಳಿಸ್ತಾ ಇರೋದು. ಇದು ಎಲ್ರಿಗೂ ಗೊತ್ತಾಗ್ಬೇಕನ್ನೋದು ನನ್ನ ಉದ್ದೇಶ. ಮೊಬೈಲ್ ನಂಬರ್ನಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಜನಕ್ಕೆ ಗೊತ್ತಾಗ್ಬೇಕು, ಅವರು ಅದನ್ನು ತಿಳ್ಕೊಂಡು ಮುಂದಕ್ಕೆ ಒಳ್ಳೆ ಜೀವನ ನಡೆಸಬೇಕು ಅನ್ನೋದೇ ನನ್ನ ಉದ್ದೇಶ. ಈಗ ಈ ನಂಬರ್ಗಳಲ್ಲಿ ಇಪ್ಪತ್ತೊಂದನೇ ನಂಬರ್ ತಗೊಂಡಿದ್ದೀನಿ, ಹದಿನಾರನೇ ನಂಬರ್ ತಗೊಂಡಿದ್ದೀನಿ, ಹದಿನೇಳನೇ ನಂಬರ್ ತಗೊಂಡಿದ್ದೀನಿ, ಹದಿಮೂರು ನಂಬರ್ ತಗೊಂಡಿದ್ದೀನಿ. ಈ ನಂಬರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ಇಪ್ಪತ್ತೊಂದನೇ ನಂಬರ್ ನೋಡೋಣ. ಇದು ಒಳ್ಳೆ ನಂಬರೇ, ಆದ್ರೆ ನ್ಯೂಮರಾಲಜಿ ಪ್ರಕಾರ ಇದು ರಿವರ್ಸ್ ನಂಬರ್. ನ್ಯೂಮರಾಲಜಿ ಪ್ರಕಾರ ಇದು ರಿವರ್ಸ್ ನಂಬರ್. ಆದ್ರೆ ಮೊಬೈಲ್ ನ್ಯೂಮರಾಲಜಿನಲ್ಲಿ ಇನ್ನೊಂದು ಹೇಳ್ತಾರೆ, ಇದು ವೇಸ್ಟ್ ಆಫ್ ಮನಿ, ಮನಿ ಖರ್ಚು ಮಾಡಿಸುವಂತ ವ್ಯರ್ಥದ ಖರ್ಚು ಮಾಡಿಸ್ತದೆ ಈ ಸಂಖ್ಯೆ. ಇದು ದುಡ್ಡು ಬಂದ್ರೆ ನಿಲ್ಸಲ್ಲ ಕೈಯಲ್ಲಿ ಈ ಸಂಖ್ಯೆ ಇದ್ರೆ. ಇದು ತುಂಬಾ ಲಾಸ್ ಮಾಡುತ್ತೆ, ಉಳಿತಾಯ ಮಾಡೋಕ್ಕೆ ಬಿಡೋದಿಲ್ಲ ಇದು ಈ ಸಂಖ್ಯೆ. ಈ ಸಂಖ್ಯೆ ಯಾರ ಮೊಬೈಲಲ್ಲಿ ಇದ್ರೆ ಅವ್ರಿಗೆ ದುಡ್ಡು ಹಣಕಾಸ ನಿಲ್ಲೋದಿಲ್ಲ, ಕಾಸು ಖಾಲಿ ಆಗ್ತಾ ಇರ್ತದೆ ಈ ಟ್ವೆಂಟಿ ಒನ್ ನಂಬರ್ಗನ ಯಾರದೇ ಮೊಬೈಲಲ್ಲಿ ಇದ್ರೆ. ಇನ್ನು ಹದಿನಾರನೇ ಸಂಖ್ಯೆ ನೋಡೋಣ. ಈ ಸ ಈ ಸಂಖ್ಯೆ ಸಂಗಾತಿ ಅಂದ್ರೆ ಹೆಂಡತಿ. ಹೆಂಡತಿ ಆದ್ರೆ ಗಂಡನ ನಂಬರಲ್ಲಿ ಈ ಸಂಖ್ಯೆ ಇದ್ರೆ ಹೆಂಡತಿಗೆ ಆರೋಗ್ಯದ ಸಮಸ್ಯೆಗಳು ಉದ್ಭವ ಆಗ್ತವೆ. ಅಕಸ್ಮಾತ್ ಹೆಂಡತಿನಲ್ಲಿಗನ ಈ ಸಂಖ್ಯೆ ಇದ್ರೆ ಗಂಡನ ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗ್ತದೆ, ಅಂದ್ರೆ ಆರೋಗ್ಯದಲ್ಲಿ ಏರ್ಪೇರ್ ಆಗ್ತದೆ, ತುಂಬಾ ತೊಂದರೆ ಆಗುತ್ತೆ ಹೆಲ್ತ್ಗೆ. ಮತ್ತೆ ಈ ಸಂಖ್ಯೆಗನ ಇದ್ರೆ ವೈವಾಹಿಕ ಜೀವನ, ಮದುವೆ ಜೀವನ ಅಷ್ಟು ಚೆನ್ನಾಗಿರೋದಿಲ್ಲ. ಈ ಒನ್ ಸಿಕ್ಸ್ ಯಾರ ಮೊಬೈಲ್ ಇದ್ರೆ ವೈವಾಹಿಕ ಜೀವನದ ಅಡೆತಡೆಗಳು, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಅವರೊಂದು ಹೇಳ್ತಾರೆ ಇವ್ರೊಂದು ಹೇಳ್ತಾರೆ, ತುಂಬಾ ಪ್ರಾಬ್ಲಮ್ ಅನುಭವಿಸ್ತಾ ಇರ್ತಾರೆ. ಈ ಒನ್ ಸಿಕ್ಸ್ ಮೊಬೈಲ್ ನಂಬರ್ ನಲ್ಲಿ ಗನ ಇದ್ರೆ, ಒನ್ ಸಿಕ್ಸ್ ಇದ್ರೆ. ಜೊತೆಗೆ ಮದುವೆ ಮಾಡ್ಕೊಳಕ್ಕೇನೆ ಇವ್ರಿಗೆ ಆಸಕ್ತಿ ಇರಲ್ಲ ಒನ್ ಸಿಕ್ಸ್ ಮೊಬೈಲ್ ನಂಬರ್ ಗನ ಇದ್ರೆ. ಈ ಒನ್ ಸಿಕ್ಸ್ ಮೊಬೈಲ್ ಅಲ್ಲಿ ಗನ ಬಂದಿದೆ ಅಂದ್ರೆ ಮದುವೆ ಮಾಡ್ಕೊಂಡ್ರೆ ಇವಾಗ ಬೇಡ, ನಾಳೆ ಮಾಡ್ಕೊಂತೀನಿ, ಅವ್ರನ್ನ ಮಾಡ್ಕೊಂತೀನಿ, ಇವ್ರನ್ನ ಮಾಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾರೆ. ಕಾರಣ ಏನು ಅಂದ್ರೆ ಈ ಒನ್ ಸಿಕ್ಸ್ ಮೊಬೈಲ್ ನಂಬರ್ ಅಲ್ಲಿ ಇದ್ರೆ ಅವ್ರಿಗೆ ಆ ತರ ಮೈಂಡ್ ಬರ್ತಾ ಇರುತ್ತೆ. ಒನ್ ಸಿಕ್ಸ್ ಮೊಬೈಲ್ ಅಲ್ಲಿ ಬರಬಾರ್ದು. ನೆಕ್ಸ್ಟ್ ಇನ್ನೊಂದೇನಂದ್ರೆ ಇವ್ರಿಗೆ ಆದಾಯ ಕಡಿಮೆ ಇರ್ತದೆ. ಇದು ಇಂಪಾರ್ಟೆಂಟ್ ನೋಡ್ಕೋಬೇಕು. ಇದು ವೈವಾಹಿಕ ಜೀವನದಲ್ಲಿ ಹೆಚ್ಚು ಕಮ್ಮಿ ಮಾಡ್ತದೆ, ತೊಂದರೆ ಮಾಡ್ತದೆ. ಸೆಕೆಂಡ್ರಿ ಆದಾಯನೇ ಕಡಿಮೆ ಆಗಿರುತ್ತೆ, ಅಂದ್ರೆ ಸಂಪಾದನೆ ಕಡಿಮೆ. ಈ ಒನ್ ಸಿಕ್ಸ್ ಯಾರ ಮೊಬೈಲ್ ಇದ್ರೆ ಅವ್ರಿಗೆ ಸಂಪಾದನೆ ಕಡಿಮೆ ಆಗೋಗ್ತದೆ. ಅಲ್ಲಿ ಹತ್ತು ಸಾವಿರ ಮನೆಗೆ ಬೇಕಾದ್ರೆ ಐದು ಸಾವಿರ ಬರ್ತಾ ಇರ್ತದೆ, ಇಲ್ಲ ಎರಡ್ ಸಾವಿರ ಮೂರ್ ಸಾವಿರ ಬರ್ತಾ ಇರ್ತದೆ, ಇನ್ನ ಏಳೆಂಟು ಸಾವಿರ ಸಾಲ ಮಾಡ್ಬೇಕಾಗ್ತದೆ. ಅಂತ ಪರಿಸ್ಥಿತಿ ಕ್ರಿಯೇಟ್ ಮಾಡುತ್ತೆ ಈ ಸಂಖ್ಯೆ, ಈ ಹದಿನಾರನೇ ನಂಬರು. ಇನ್ನು ಹದಿನೇಳನೇ ಸಂಖ್ಯೆ ನೋಡೋಣ. ಈ ಹದಿನೇಳನೇ ಸಂಖ್ಯೆ ಇದು ಒಳ್ಳೆ ನಂಬರ್. ಇದು ಏನೇ ಕೆಲಸ ಮಾಡಿದ್ರು ಅವ್ರಿಗೆ ಆಯ್ ಕೂಡಿ ಬರ್ತದೆ ಇವ್ರಿಗೆ. ಈ ಹದಿನೇಳನೇ ಸಂಖ್ಯೆ ಅಂತ ಅನ್ನೋದೇ ಅಂಥದ್ದು. ಈ ಸಂಖ್ಯೆನಲ್ಲಿ ಯಾರನ್ನ ಇದ್ದಾರೆ ಅಂದ್ರೆ ಅವ್ರಿಗೆ ಗೌರ್ಮೆಂಟ್ ಜಾಬ್ದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅಂಥವ್ರ ಕಡೆಯಿಂದ ಇವ್ರಿಗೆ ಹೆಲ್ಪ್ ಆಗೋದಾಗ್ಲಿ, ಅವ್ರಿಗೆ ಆತ್ಮೀಯರಾಗೋ ಏನಾದ್ರೂ ಒಂದು ಅವ್ರ ಕಡೆಯಿಂದ ಸಹಾಯ ಅನ್ನೋದು ಇವ್ರಿಗೆ ಸಿಕ್ಕೇ ಸಿಗುತ್ತೆ ಈ ಹದಿನೇಳನೇ ಸಂಖ್ಯೆನಲ್ಲಿ ಇರೋರಿಗೆ.
ಇವರಿಗೆ ಇನ್ನೊಂದೇನಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತು ಕೂಡ ಸಿಗುತ್ತೆ ಈ ಸಂಖ್ಯೆ ಇದ್ರೆ. ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೀರ್ತಿ, ಹೆಸರು ಇಂಥವೆಲ್ಲ ಸಿಗುವಂತ ಚಾನ್ಸಸ್ ಉಂಟು ಈ ಹದಿನೇಳನೇ ಸಂಖ್ಯೆಗೆ. ಹಾಗೂ ಇನ್ನೊಂದೇನಂದ್ರೆ M N M N C ಕಂಪ್ನಿಗಳಲ್ಲಿ ಕೂಡ ಕೆಲಸ ಮಾಡುವಂತ ಯೋಗ ಕೂಡ ಸಿಗುತ್ತೆ ಇವ್ರಿಗೆ. ಮತ್ತೆ ಇನ್ನೊಂದೇನಂದ್ರೆ ಬೇರೆಯವ್ರಿಗೆ ಸಹಾಯನೂ ಮಾಡ್ತಾರೆ ಇವರು. ಈ ಸಂಖ್ಯೆ ಇದ್ರೆ ಬೇರೆಯವ್ರಿಗೆ ಸಹಾಯನೂ ಮಾಡ್ತಾರೆ. ಅಂದ್ರೆ ಸಹಾಯ ಹಸ್ತ ಕೊಡ್ತೀವಲ್ಲ, ಚೆನ್ನಾಗಿರಪ್ಪ ನಿಂಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಆ ತರ ಸಂಖ್ಯೆ ಇದು. ಇನ್ನು ಹದಿಮೂರನೇ ಸಂಖ್ಯೆ ನೋಡೋಣ. ಇದು ನ್ಯೂಮರಾಲಜಿ ಪ್ರಕಾರ ಇದು ಡೆತ್ ನಂಬರ್, ಅಂದ್ರೆ ಮರಣದ ಸಂಖ್ಯೆ. ಆದ್ರೆ ಮೊಬೈಲಲ್ಲಿ ಇದು ಮರಣದ ಸಂಖ್ಯೆ ಅಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮೊಬೈಲ್ ನ್ಯೂಮರಾಲಜಿನಲ್ಲಿ ಹದಿಮೂರನೇ ಸಂಖ್ಯೆಗನ ಬಂದ್ರೆ ಓವೆಲ್ಸ್ ಆಗ್ಲಿ, ಕಾನ್ಸನೆಂಟ್ಸ್ ಆಗ್ಲಿ, ನೇಮ್ ಟೋಟಲ್ ಆಗ್ಲಿ, ಕಂಪನಿ ಹೆಸರಲ್ಲಾಗ್ಲಿ, ಯಾವುದೇ ನಂಬರ್ ಬಂದ್ರೆ ಇದನ್ನ ಡೆತ್ ನಂಬರ್ ಅಂತಾರೆ ನ್ಯೂಮರಾಲಜಿ ಪ್ರಕಾರ. ಅದೇ ಮೊಬೈಲಲ್ಲಿಗನ ಬಂದ್ರೆ, ಮೊಬೈಲಲ್ಲಿ ಬಂದ್ರೆ ಇದು ಒಳ್ಳೆ ಸಂಖ್ಯೆ. ಕಾರಣ ಏನಂದ್ರೆ ಉತ್ತಮ ಸಲಹೆಗಾರರಾಗಿರ್ತಾರೆ ಈ ನಂಬರ್ ಇದ್ರೆ. ಅಂದ್ರೆ ಒಳ್ಳೆ ಟೀಚಿಂಗ್ ಫೀಲ್ಡ್ ತರ ಹೇಳ್ತಾರಲ್ಲ, ಇವಾಗ ಒಂದು ಟೀಚರು ಯಾರು ಪಕ್ಕದಲ್ಲಿ ನಮ್ಗೆ ಯಾರು ಗೊತ್ತಿರೋರು ಇದ್ರೆ ಹೇಳ್ತೀವಿ ನಾವು, ಏ ಅವ್ರು ಒಳ್ಳೆ ಸಲಹೆ ಕೊಡ್ತಾರಪ್ಪ, ಒಳ್ಳೆ ಜನ, ಒಳ್ಳೆ ಮನುಷ್ಯ ಅಂತ ಹೇಳ್ತಾರಲ್ಲ, ಈ ಕ್ವಾಲಿಟಿ ಸ್ಕಿಲ್ಸ್ ಇರುತ್ತೆ ಯಾರಿಗೆ ಈ ನಂಬರಲ್ಲಿ, ಯಾರಿಗೆ ಹದಿಮೂರನೇ ನಂಬರ್ ಮೊಬೈಲಲ್ಲಿ ಇದ್ರೆ ಒಳ್ಳೆ ವಾಕ್ಚಾತುರ್ಯ ಬೇರೆ ಇರುತ್ತೆ, ಜೊತೆಗೆ ಉತ್ತಮ ಶಿಕ್ಷಣ ಇರುತ್ತೆ ಇವ್ರಿಗೆ, ಒಳ್ಳೆ ನಾಲೆಡ್ಜ್, ಎಜುಕೇಶನ್ ಬಗ್ಗೆ ಒಳ್ಳೆ ನಾಲೆಡ್ಜ್ ಇರುತ್ತೆ ಇವರಿಗೆ, ಜೊತೆಗೆ ಖ್ಯಾತಿ ಮತ್ತೆ ಗೌರವ, ಈ ತರ ಜನಪ್ರಿಯತೆ ಈ ತರ ಗಳಿಸ್ತಾರೆ ಇವರು, ಜನಪ್ರಿಯತೆ ಮತ್ತೆ ಖ್ಯಾತಿಯನ್ನ ಗಳಿಸ್ತಾರೆ. ಮತ್ತೆ ಪರಿಶ್ರಮದಿಂದ ಯಶಸ್ಸು, ಅಂದ್ರೆ ಕಷ್ಟದಿಂದ ಯಶಸ್ಸನ್ನು ಸಾಧಿಸ್ತಾರೆ ಅಂತ. ಮತ್ತೆ ತಂದ ತಂದೆ ಮಗ ಒಟ್ಟಿಗೆ ಇರುತ್ತಾರೆ ಈ ತರ ನಂಬರ್ ಇದ್ರೆ. ಅದೇ ಒನ್ ಏಟ್ ಗನ ಇದ್ರೆ ಕಷ್ಟ, ಅದೇ ಒನ್ ತ್ರೀ ಇದ್ರೆ ತಂದೆ ಮಗ ಒಟ್ಟಿಗೆ ಇರ್ತಾರೆ, ಮಾತಾಡ್ಕೊಂತಾರೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂತಾರೆ. ಆಮೇಲೆ ಈ ತರ್ಟೀನ್ ನಂಬರ್ ಗನ ಇದ್ರೆ ಅಸ್ಟ್ರಾಲಜಿ ಯೋಗ ಅನ್ನೋದು ಕೂಡ ಇರುತ್ತೆ. ಜ್ಯೋತಿಷ್ಯ, ಜ್ಯೋತಿಷ್ಯದಲ್ಲಿ ಆ ಯೋಗ ಅನ್ನೋದು ಈ ಥರ್ಟೀನ್ ನಂಬರ್ಗೆ ಇರುತ್ತೆ. ಬರೀ ನೋಡಿ ಮೊಬೈಲ್ ನಂಬರ್ ಅಲ್ಲಿ ಮಾತ್ರ ಬರ್ಬೇಕು ಈ ಥರ್ಟೀನ್ ನಂಬರು. ನ್ಯೂಮರಾಲಜಿ ಪ್ರಕಾರ ಹೆಸರಲ್ಲಾಗ್ಲಿ, ಓವೆಲ್ಸ್ ಅಲ್ಲಾಗ್ಲಿ, ಕಾನ್ಸೋನೆಂಟ್ಸ್ ಆಗ್ಲಿ, ಮತ್ತೆ ಟೋಟಲ್ ನೇಮ್ ನಂಬರ್ ಆಗ್ಲಿ ಈ ಹದಿಮೂರನೇ ಸಂಖ್ಯೆ ಬರಂಗಿಲ್ಲ.
ಇದನ್ನ ಮರಿಬಾರ್ದು. ಈ ಹದಿಮೂರನೇ ಸಂಖ್ಯೆ ಡೆತ್ ನಂಬರ್ ಅಂತ ಹೇಳ್ತಾರೆ. ಈ ಸಂಖ್ಯೆನಲ್ಲಿ ಹೆಸರು ಎಲ್ಲ ಇಟ್ಕೋಬಾರ್ದು. ಆಮೇಲೆ ವೆಹಿಕಲ್ ನಂಬರ್ ಇಟ್ಕೊಳಂಗಿಲ್ಲ. ಮೊದಲೇ ಹೇಳ್ತಾ ಇದ್ದೀನಿ, ಮೊಬೈಲ್ನಲ್ಲಿ ಒಳ್ಳೆ ಸಂಖ್ಯೆ ಇದು. ಬೇರೆ ವಿಚಾರದಲ್ಲಿ ಈ ಹದಿಮೂರನೇ ಸಂಖ್ಯೆನ ತಗೊಳಂಗಿಲ್ಲ. ಯಾವುದೇ ಕಾರಣಕ್ಕೂ ತರ್ಟೀನ್ ನಂಬರ್ ನೀವು ಯೂಸ್ ಮಾಡಂಗಿಲ್ಲ. ಮೊಬೈಲ್ನಲ್ಲಿ ಮಾತ್ರ ತಗೋಬೇಕು. ಮೊಬೈಲ್ನಲ್ಲಿ ಒಳ್ಳೆ ನಂಬರ್ ಅಂತ ಹೇಳ್ಬಿಟ್ಟು ಆ ಥರ ಮಾಡಂಗಿಲ್ಲ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳು ನೋಡಿ ತುಂಬ ಜನ ಲೈಕ್ ಮಾಡ್ತಾ ಇದ್ದೀರಾ. ಅದೇ ಥರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನನ್ನ ಕಡೆಯಿಂದ ಹೆಚ್ಚಿನವಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ವಿಷಯಗಳನ್ನು ನಾನು ತಿಳಿಸ್ತಾ ಇದ್ದೀನಿ. ನೀವು ಪ್ರೋತ್ಸಾಹಿಸ್ತಾ ಇದ್ದೀರಾ, ಅದಕ್ಕೆ ನನ್ನ ಕಡೆಯಿಂದ ನಿಮಗೆ ಧನ್ಯವಾದಗಳು.